Hi, hello, welcome back to Madhumahi vlog. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ತುಂಬಾ ಚೆನ್ನಾಗಿದ್ದೀನಿ. ಇವತ್ತು ನಾನು ಸಿಂಪಲ್ಲಾಗಿ ಕ್ವಿಕ್ಕಾಗಿ ಮನೇಲೇ ಮಾಡ್ಕೊಳ್ಳೋ ಅಂಥ ಮಸಾಲೆ ದೋಸೆ ಮತ್ತು ಆಲೂಗೆಡ್ಡೆ ಸಾಗು ಹೇಗೆ ರೆಸಿಪಿನ ಶೇರ್ ಮಾಡ್ತಾಯಿದ್ದೀನಿ. ಒಂದು 10 ನಿಮಿಷ ಮುಂಚೆನೇ ಬ್ಯಾಡಗಿ ಮೆಣಸಿನ್ಕಾಯಿನ ಒಂದು 6ರಿಂದ 7 ಮೆಣಸಿನ್ಕಾಯಿನ ನೆನೆಸಿಟ್ಟಿದ್ದೆ. ಅದನ್ನು ರುಬ್ಬಕ್ಕೆ ಹಾಕ್ಕೊಳ್ಳೋಣ. ಅದ್ರ ಜೊತೆಗೆ ಒಂದು ಗೆಡ್ಡೆ ಆಗೋಷ್ಟು ಬೆಳ್ಳುಳ್ಳಿ, ಒಂದು ಅರ್ಧ ನಿಂಬೆಹಣ್ಣು ಆಗೋಷ್ಟು ಹುಣಸೆಹಣ್ಣು ಆ್ಯಡ್ ಮಾಡ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಜೀರಿಗೆ, ಹಾಗೆ ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಂಡ್ರಾಯ್ತು. ಈಗ ಅದು ಕಾಂಬಿನೇಷನ್ ಆಗಿ ಚಟ್ನಿನೂ ಸಹ ಮಾಡ್ಕೊತಾ ಇದ್ದೀನಿ. ಅದಕ್ಕೊಂದು ಸ್ವಲ್ಪ ಕಾಯಿ ಕಾಯಿ ಚಟ್ನಿ ಮಾಡ್ತಾಯಿದ್ದೀನಿ. ನಾರ್ಮಲಾಗಿ ಯೂಶ್ವಲಿ ನೀವೆಲ್ಲ ಹೇಗೆ ಚಟ್ನಿ ಮಾಡ್ಕೊತೀರೋ ಅದೇ ಥರನೇ ಮಾಡಿದ್ದೀನಿ. ಮೆಣಸಿನ್ಕಾಯಿ, ಹುಣಸೆಹಣ್ಣು, ಕೊತ್ತಂಬರಿ, ಒಂದು ಸ್ವಲ್ಪ ಬೆಳ್ಳುಳ್ಳಿ, ಸ್ವಲ್ಪ ಉಪ್ಪು ಇಷ್ಟು ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಂಡ್ರಾಯ್ತು. ಸ್ವಲ್ಪ ಹೊರಗಡೆ ಹೋಗೋದಿದೆ, ಒಂದು ಗುರುಪ್ರವೇಶ ಇದೆ. ಅದರಿಂದ ಸ್ವಲ್ಪ ಬೇಗ ಟಿಫನ್ ಎಲ್ಲ ಮುಗಿಸಿ ಹೊರಡೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಈಗ ಚಟ್ನಿ ರೆಡಿ ಆಗಿದೆ. ಅದಕ್ಕೊಂದು ಲೈಟಾಗಿ ಒಂದು ಒಗ್ಗರಣೆ ಕೊಟ್ಟಿದ್ದೀನಿ. ಒಂದು ಸ್ಪೂನ್ ಎಣ್ಣೆ, ಸಾಸಿವೆ, ಕರಿಬೇವು ಹಾಕಿ ಒಗ್ಗರಣೆ ಮಾಡಿದ್ರಾಯಿತು. ಈಗ ಹಾಗೆ ಆಲೂಗೆಡ್ಡೆ ಬೇಯೋಕೆ ಇಟ್ಕೊಂಡಿದ್ದೆ, ಅದನ್ನು ಸಾಗುಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಒಂದು ಬಾಣಲಿಗೆ ಒಂದು 2 ಟೇಬಲ್ ಸ್ಪೂನ್ ಆಗೋಷ್ಟು ಆಯಿಲು, ಸಾಸಿವೆ, ಕರಿಬೇವು, ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ ಇಷ್ಟು ಹಾಕಿ ಫ್ರೈ ಮಾಡಿಕೊಂಡು ಬೆಂದು ಸ್ಮ್ಯಾಶ್ ಮಾಡಿರೋ ಅಂಥ ಆಲೂಗೆಡ್ಡೆ ಹಾಕಿ ಫ್ರೈ ಮಾಡ್ಕೊತಾ ಲಾಸ್ಟಿಗೆ ಒಂದು ಸ್ವಲ್ಪ ಅರಶಿನ ಪೌಡರು, ಸೊ ರುಚಿಗೆ ತಕ್ಕಷ್ಟು ಉಪ್ಪು, ಮೇಲೊಂದು ಸ್ವಲ್ಪ ಕೊತ್ತಂಬರಿ ಆ್ಯಡ್ ಮಾಡಿದ್ರೆ ಆಯಿತು, ರೆಡಿ ಆಗುತ್ತೆ ಆಲೂಗೆಡ್ಡೆ ಸಾಗು. ಈಗ ಹಾಗೆ ಹಾಗೆ ಇನ್ನೊಂದು ಕಡೆ ದೋಸೆಗೂ ಇಟ್ಕೊಂಡಿದ್ದೆ. ಅದ್ರ ಮೇಲೆ ಈ ಥರ ಮಸಾಲೆ ಆ್ಯಡ್ ಮಾಡ್ಕೊಂಡ್ರಾಯ್ತು. ಅದ್ರ ಮಧ್ಯೆ ಆಲೂಗೆಡ್ಡೆ ಸಾಗು ಏನು ರೆಡಿ ಮಾಡ್ಕೊಂಡಿದ್ದೆ ಅದನ್ನು ಆ್ಯಡ್ ಮಾಡ್ಕೊತಾ ಇದ್ದೀನಿ. ಬೇಗ ಟಿಫನ್ ಮುಗಿಸ್ಕೊಂಡು ಹೊರಡೋಣ ಅಂತ ಅಂದ್ಕೊಂಡು ರೆಡಿ ಆಗಕ್ಕೆ ಹೊರಟೆ. ಹೆಣ್ಮಕ್ಳಿಗೆ ಎಲ್ಲಾದರೂ ಹೊರಡೋದು ಅಂದರೆ ಫಸ್ಟು ಯಾವ ಸ್ಯಾರಿ ಉಟ್ಕೊಳ್ಳೋದು, ಯಾವ ಥರ ಮೇಕಪ್ ಮಾಡ್ಕೊಳ್ಳೋದು ಇದೇ ಮೈಂಡಿಗೆ ಬರುತ್ತೆ. ಅದು ಬಿಟ್ಟರೆ ಬೇರೆ ಏನೂ ಬರೋದಿಲ್ಲ. ಗುರುಪ್ರವೇಶ ಬಂದು ನಮ್ಮ ಅಮ್ಮ ಮನೆ ಹತ್ರ ಇರೋರ್ದು. ಅದರಿಂದ ನಮ್ಮ ಅಕ್ಕ, ನಾನು ಎಲ್ಲ ಒಟ್ಟಿಗೆ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ದೀವಿ. ನಮ್ಮ ಅಮ್ಮ ಮನೆ ಕಡೆಯವ್ರದ್ದು ಏನಾದ್ರು ಫಂಕ್ಷನ್ಗೆ ಹೋಗ್ತೀವಿ ಅಂದರೆ ನಾವೆಲ್ಲ ಒಟ್ಟಿಗೆ ಹೋಗೋದು. ನಮ್ಮ ಅತ್ತೆ ಮಾವ, ನನ್ನ ಮಗಳು, ನನ್ನ ಮಗ ಎಲ್ಲ ನಿನ್ನೆ ಅಷ್ಟೇ ಊರಿಂದ ಬಂದರು. ನಾನು ರೆಡಿ ಆಗ್ತಿರೋದು ನೋಡಿ ಅವಳು ಅಮ್ಮ ಬರ್ತೀನಿ ಅಂತಂದ್ಲು. ಸರಿ ಅಂದ್ಬಿಟ್ಟು ನಮ್ಮ ಹಸ್ಬೆಂಡ್ನ ಕರ್ಕೊಂಡು ಅಲ್ಲಿಂದ ಬಂದು ಸುಸ್ತಾಗಿರ್ತಾಳೆ, ಬರೋದಿಲ್ಲ ಅಂತ ಅಂದ್ಕೊಂಡಿದ್ದೆ. ನೋಡಿದ್ರೆ ಅವಳು ನಾನು ಬರ್ತೀನಿ ಅಮ್ಮ ಅಂತ ಅಂದ್ಲು. ಸರಿ ಅಂತ ಹೊರಟು. 12:30 1 o'clock ಆಗಿತ್ತು ನಾವು ರೀಚ್ ಆಗೋಷ್ಟೊತ್ತಿಗೆ. ಅವರು ಊರಿಂದ ಎಲ್ಲ ದೇವರೆಲ್ಲ ತರಿಸಿದ್ರು, ಪೂಜೆ ಎಲ್ಲ ಮುಗ್ದಿತ್ತು. ಹಾಗೆ ಸತ್ಯನಾರಾಯಣ ಪೂಜೆ, ಹೋಮ ಕೂಡ ಮಾಡಿಸಿದ್ರು. ಅದೆಲ್ಲ ನೋಡಿಕೊಂಡು ಸ್ವಲ್ಪ ಅವ್ರನ್ನೆಲ್ಲ ಮಾತಾಡಿಸ್ಕೊಂಡು, ಅಲ್ಲಿ ಜಾಸ್ತಿ ವೀಡಿಯೋಸು ಫೋಟೋಸ್ ತೆಗಿಯೋಕ್ಕಾಗಿಲ್ಲ, ತುಂಬ ಕ್ರೌಡ್ ಇದ್ದಿದ್ದರಿಂದ. ಹಾಗೆ ಅಲ್ಲೇ ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿ ಊಟ ಮುಗಿಸ್ಕೊಂಡು ಅಲ್ಲಿಂದ ಹೊರಟು. ಅಲ್ಲಿಂದ ಮನೆಗೆ ಬರೋಷ್ಟೊತ್ತಿಗೆ ಒಂದು 3 ಗಂಟೆ ಆಗಿತ್ತು. ಲಾಸ್ಟ್ ವೀಕು ಊರಿಂದ ಸ್ವಲ್ಪ ಕೊಬ್ಬರಿ ತಂದಿದ್ದೆ ಅಂತ ಹೇಳಿದ್ನಲ್ಲ, ಅದನ್ನು ಸ್ವಲ್ಪ ಆಯಿಲ್ ಮಾಡಿಸೋಣ ಅಂತ ಅಡುಗೆಗೆ ಹಾಕೋದಕ್ಕಂತಲೇ ಸಪ್ರೇಟಾಗಿ ಬಿಡಿಸೋಣ ಅಂತ ಅಂದ್ಬಿಟ್ಟು ಅದಕ್ಕೆ ಕಡಲೆ ಬೀಜನೂ ಆ್ಯಡ್ ಮಾಡ್ಕೊಂಡಿದ್ದೆ. ಒಂದು 8 ಕೆಜಿ ಆಗೋಷ್ಟು ಕಾಯಿ ಇತ್ತು, ಅದಕ್ಕೆ ಒಂದು 5 ಕೆಜಿ ಆಗೋಷ್ಟು ಕಡಲೆ ಬೀಜ ಆ್ಯಡ್ ಮಾಡಿ ಅಡುಗೆಗೆ ಯೂಸ್ ಮಾಡೋದಕ್ಕಂತ ಅದನ್ನು ಮಿಲ್ ಮಾಡಿಸ್ತಾ ಇದ್ದೆ. ಅದ್ರ ಜೊತೆ ಹಾಗೆಯೇ ತಲೆಗೆ ಹಾಕೋಕ್ಕಂತ ಸಪ್ರೇಟಾಗಿ ಮಿಲ್ ಮಾಡಿಸಿದ್ದೀನಿ. ಒಂದು ವಾರದಿಂದ ಮಾಡಿಸ್ಬೇಕು ಅಂತಲೇ ಇತ್ತು, ಬಟ್ ಆದರೆ ಟೈಮ್ ಸಿಕ್ಕಿರಲಿಲ್ಲ. ಇವತ್ತು ಸ್ವಲ್ಪ ಟೈಮ್ ಇದ್ದಿದ್ದರಿಂದ ಮಾಡ್ಸೋಕ್ಕಾಯಿತು. ಹಾಗೆ ಅಲ್ಲಿ ನನಗೆ ಸ್ವಲ್ಪ ಹರಳೆಣ್ಣೆ ಮತ್ತು ಸಾಸಿವೆ ಎಣ್ಣೆ ಬೇಕಾಗಿತ್ತು. ಅವ್ರ ಹತ್ರನೇ ಪ್ಯೂರ್ ಇದೆ ಅಂತ ಅಂದರು. ಅದರಿಂದ ಅಲ್ಲೇ ಒಂದು ಸರಿ ಟ್ರೈ ಮಾಡೋಣ ನೋಡೋಣ ಅಂತ ಅಂದ್ಬಿಟ್ಟು ಅವ್ರ ಹತ್ರನೇ ತಗೊಂಡೆ. ಇದು ಬಂದು ಹರಳೆಣ್ಣೆ 1 ಲೀಟರ್ ಇದೆ, 330 ರೂಪಾಯಿನೋ ತೊಗೊಂಡ್ರು, 330 ರುಪೀಸು. ಮತ್ತು ಆ ಸ್ಮಾಲ್ ಬಾಟಲ್ ಬಂದು ಸಾಸಿವೆ ಎಣ್ಣೆ, ಅದು 180, 180 ರೂಪಾಯಿ ತೊಗೊಂಡ್ರು. ಹಾಫ್ ಲೀಟರ್ ತೊಗೊಂಡೆ ಅಷ್ಟೇ. ನೋಡೋಣ ಟ್ರೈ ಮಾಡೋಣ ಅಂತ ಅಂದ್ಬಿಟ್ಟು, ಚೆನ್ನಾಗಿದ್ದರೆ ನೆಕ್ಸ್ಟ್ ಟೈಮ್ ತೊಗೋಬೋದು ಅಂತ ಅಂದ್ಬಿಟ್ಟು ಹಾಫ್ ಲೀಟರ್ ತೊಗೊಂಡಿದ್ದೀನಿ. ಹಾಗೆ ಇದು ಬಂದು ಕಡಲೆ ಬೀಜ ಮತ್ತು ಕೊಬ್ಬರಿ ಎರಡು ಮಿಕ್ಸ್ ಮಾಡಿ ಬಿಡಿಸಿರೋದು. ಟೋಟಲ್ 13 ಕೆಜಿ ಇತ್ತು ಎರಡು ಸೇರಿ. ಅದು 8 ಕೆಜಿ, ಇದು 5 ಕೆಜಿ. ಎರಡರಿಂದ ಸುಮಾರು ಒಂದು 6, 6.5 ಲೀಟ್ರ್ ಬಂದಿದೆ ಅಂತ ಅನಿಸುತ್ತೆ ಇದು. ಇದು 10 ಲೀಟ್ರ್ ಬಕೆಟು, ಸುಮಾರು ಮುಕ್ಕಾಲು ತುಂಬಿದೆ, 7 ಲೀಟ್ರ್ ಇರ್ಬೋದು ಅಂದ್ಕೊತೀನಿ. ಕಡಲೆ ಬೀಜ ಆ್ಯಡ್ ಮಾಡಿರೋದ್ರಿಂದ ಕೊಬ್ಬರಿ ಸ್ಮೆಲ್ ಏನು ಅಷ್ಟು ಬರ್ತಾ ಇರಲಿಲ್ಲ ಎಣ್ಣೆಲಿ. ಹಾಗೆ ಇದು ಅಡುಗೆಗೆ, ಹಾಗೆ ಇದು ಬಂದು ತಲೆಗೆ ಹಾಕೊಳ್ಳಿಕ್ಕಂತ ಇದು ಸಪ್ರೇಟ್ ಬಿಡಿಸಿರೋದು, ಈ ಬಾಟ್ಲಲ್ಲಿರೋದು. ತಲೆಗೆ ಹಾಕ್ಕೊಳ್ಳೋಕ್ಕಂತ 9 ಕೆಜಿಯಷ್ಟು ಕೊಬ್ಬರಿನ ಹಾಕಿದ್ದು. ಅದರಲ್ಲಿ ಸುಮಾರು ಒಂದು 6 ಲೀಟ್ರಷ್ಟು ಬಂದಿದೆ. ಇದರಲ್ಲಿ ಒಂದು ಸ್ವಲ್ಪ ಇದೆ, ಇನ್ನೊಂದು ಬಾಟ್ಲಲ್ಲಿ ಒಂದು ಸ್ವಲ್ಪ ಇದೆ. ಇದು ಬಂದು ಸುಮಾರು ನಮಗೊಂದು 2 ವರ್ಷ ಆಗುತ್ತೆ. 2 ವರ್ಷದವರೆಗೂ ಏನು ಬಿಡ್ಸೋಕ್ಕೆ ಹೋಗೋದಿಲ್ಲ ನಾವು. ಮೊದಲೆಲ್ಲ ವರ್ಷ ವರ್ಷಕ್ಕೆ ಬಿಡಿಸ್ಕೊತಿದ್ದೋ, ಈ ಸರಿ ಸ್ವಲ್ಪ ಕೊಬ್ಬರಿ ಜಾಸ್ತಿ ಇತ್ತು ಅಂತ ಒಟ್ಟಿಗೆ ಬಿಡಿಸ್ಬಿಟ್ಟು. ಇಲ್ಲಿಂದ ಬಿಡಿಸ್ಕೊಂಬಂದು ಒಂದು ಸ್ವಲ್ಪ ಹೊತ್ತು ನಾವು ಬಿಸಿಲಲ್ಲಿ ಇಟ್ಟಿದ್ದು, ಅದು ತಿಳಿ ಕೆಳಗೆ ಬಿಡುತ್ತೆ ಗಲೀಜೆಲ್ಲ. ಅದನ್ನು ನಾವು ಸಪ್ರೇಟು ಸೋಸ್ಕೊಂಡಿರೋದು. ಇದನ್ನು ಬಿಸಿಲಲ್ಲಿ ಇಟ್ಟಷ್ಟು ಕೆಳಗಡೆ ಗಸ್ಟ ಥರ ಬರುತ್ತೆ. ಅದನ್ನು ಸೋಸ್ಕೊಂಡು ಮೇಲ್ಗಡೆ ಇರೋ ಏನು ಪ್ಯೂರಿಫೈ ಆಗಿರೋ ಆಯಿಲ್ ಬರುತ್ತೆ ಅದನ್ನು ಮಾತ್ರನೇ ತೊಗೊಂಡಿರೋದು. ಇದು ಸಾಸಿವೆ ಎಣ್ಣೆ ಬಂದು ಆಲ್ಮೋಸ್ಟ್ ಎಲ್ಲ ಒಗ್ಗರಣೆಗಳಿಗೆಲ್ಲ ಯೂಸ್ ಮಾಡ್ತಾರೆ, ಅದರಿಂದ ಅದೊಂದು ತೊಗೊಂಡೆ. ಮತ್ತಿದು ಹರಳೆಣ್ಣೆ ಇರಲಿಲ್ಲ, ಅದರಿಂದ ಅದು ಪ್ಯೂರ್ ಅಲ್ವಾ ಅಂತ ಅಂದ್ಬಿಟ್ಟು ತೊಗೊಂಡಿದ್ದೀನಿ. ನೋಡೋಣ, ಟ್ರೈ ಮಾಡೋಣ ಹೇಗಿದೆ ಅಂತ. ಹಾಗೆ ನೈಟಿಗೆ ಸಾಂಬಾರಿಗೂ ರೆಡಿ ಮಾಡ್ಕೊಳ್ಳೋಣ ಅಂತ ಮಾಡ್ಕೊತಾ ಇದ್ದೆ. ಹಾಗೆ ನಾನು ಮಾಡ್ತಿರೋ ವೀಡಿಯೋಸ್ಗಳು ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಏನಾದರೂ ನಾನು ಚೇಂಜಸ್ ಮಾಡ್ಕೋಬೇಕಂತ ಇದ್ದರೆ ಕಮೆಂಟ್ಸಲ್ಲಿ ತಿಳಿಸಿ. ಹಾಗೂ 13 ಕೆಜಿ ಕೊಬ್ಬರಿ ಹಾಕಿ 6ರಿಂದ 7 ಲೀಟ್ರ್ ಬರುತ್ತೆ ಎಣ್ಣೆ ಅಂದರೆ ಎಷ್ಟು ವೇಸ್ಟೇಜ್ ಹೋಗುತ್ತೆ ಅಲ್ವಾ. ಹಾಗೆ ಇದಿಷ್ಟು ನನ್ನ ಇವತ್ತಿನ ವ್ಲಾಗ್ ಆಗಿತ್ತು. ಹಾಗೆ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, see you the next vlog. Bye, thank you.